ಪೋಸ್ಟ್ ಹಾಕಿದ್ರೆ ಹುಷಾರ್, ಲಾಕ್ ಆದ್ರೆ ಹೊರಗಡೆ ಬರೋದೇ ಡೌಟ್. ರಮ್ಯಾ ವಿರುದ್ಧ ಅವಹೇಳನಕಾರಿ ಪೋಸ್ಟ್ ಹಾಕಿದವರು ಈಗ ವಿಲವಿಲ ಅಂತ ಒದ್ದಾಡ್ತಾ ಇದ್ದಾರೆ. ಆರೋಪಿಗಳಿಗೆ ಬೇಲ್ ಸಿಗ್ತಾ ಇಲ್ಲ, ಕೋರ್ಟಿಗೆ ಅಲೆದಾಡೋದು ತಪ್ತಾ ಇಲ್ಲ. ಚಪಲಕ್ಕೆ ಪೋಸ್ಟ್ ಹಾಕಿದ್ದ ಪುಂಡರು ಬೇಲ್ಗೋಸ್ಕರ ಒದ್ದಾಡ್ತಿದ್ದಾರೆ. ಜೈಲು ಸೇರಿದ್ದ ಮಕ್ಕಳ ಪರಿಸ್ಥಿತಿ ಕಂಡು ಪೋಷಕರು ಹೈರಾಣಾಗಿದ್ದಾರೆ. ಅಶ್ಲೀಲ ಕಮೆಂಟ್ ಮಾಡಿದ್ದ ಹನ್ನೆರಡು ಆರೋಪಿಗಳಿಗೆ ಬೇಲ್ ಸಿಗ್ತಿಲ್ಲ. ಎಲ್ಲೋ ಕೂತು ಯಾರದ್ದೋ ಬಗ್ಗೆ ಬಾಯಿಗೆ ಬಂದಂತೆ ಪೋಸ್ಟ್ ಹಾಕೋದು, ಕಮೆಂಟ್ ಮಾಡೋದು ಸುಲಭ ಆಗ್ಬಿಟ್ಟಿದೆ. ಅದನ್ನೇ ಬಂಡವಾಳ ಮಾಡ್ಕೊಂಡವರು ಬೇಕಾಬಿಟ್ಟಿ ಕಮೆಂಟ್ ಹಾಕಿದ್ರು. ರಮ್ಯಾ ಬಗ್ಗೆನೂ ಕೂಡ ಇದೇ ಆಗಿತ್ತು. ಆದ್ರೆ ರಮ್ಯಾ ಇದರ ವಿರುದ್ಧ ಕಾನೂನು ಹೋರಾಟ ಮಾಡೋದಕ್ಕಿಳಿತಾರೆ, ದೂರ್ ಕೊಡ್ತಾರೆ. ಕೊನೆಗೆ ಹನ್ನೆರಡು ಮಂದಿ ಅರೆಸ್ಟ್ ಆಗ್ತಾರೆ. ಏನ್ ಹಿಂಗೋಗ್ ಹಂಗ ಬರ್ತೀವಿ ಅಂತ ಅಂದ್ಕೊಂಡಿದ್ದವರಿಗೆ ಈಗ ಪರದಾಟ ಆಗಿದೆ. ಯಾಕಂದ್ರೆ ಬೇಲ್ ಸಿಗ್ತಾ ಇಲ್ಲ. ಹನ್ನೆರಡು ಆರೋಪಿಗಳ ಫೋನ್ ರಿಟ್ರೀವ್ಗೆ ಖಾಕಿ ಮುಂದಾಗಿದೆ. ರಿಟ್ರೀವ್ಗಾಗಿ ಎಫ್ ಎಸ್ ಎಲ್ಗೆ ಕಳಿಸಲಾಗಿದೆ. Cybercrime ಪೊಲೀಸರು ಕಳಿಸಿದ್ದಾರೆ ಮೊಬೈಲ್ಗಳನ್ನ. ಎಫ್ ಎಸ್ ಎಲ್ ವರದಿ ನಂತರ ಹನ್ನೆರಡು ಆರೋಪಿಗಳ ವಿರುದ್ಧ ಚಾರ್ಜ್ ಶೀಟ್ ಆಗತ್ತೆ. ಜಾಮೀನು ಸಿಗದೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಒದ್ದಾಡ್ತಾ ಇದ್ದಾರೆ. ತಪ್ಪಾಯ್ತು ಬಿಟ್ಬಿಡಿ ಅಂದ್ರೂ ಆರೋಪಿಗಳಿಗೆ ಬೇಲ್ ಸಿಗ್ತಾ ಇಲ್ಲ. ಮಕ್ಕಳು ಮಾಡದಂತ ತಪ್ಪು ಕುಟುಂಬಗಳಿಗೂ ಸಂಕಷ್ಟ ತಪ್ತಾ ಇಲ್ಲ. ಜಾಮೀನು ಕೊಡಿಸೋದಕ್ಕೆ ಶತಪ್ರಯತ್ನ ಮಾಡ್ತಾ ಇದ್ದಾರೆ, ಆದ್ರೆ ಜಾಮೀನು ಸಿಗ್ತಾ ಇಲ್ಲ. ಒಂದ್ ಕಡೆ ಖರ್ಚು, ಮತ್ತೊಂದ್ ಕಡೆ ಕೋರ್ಟ್ಗಳಿಗೆ ಅಲೆದಾಟ, ಪೋಷಕರು ಕಂಗಾಲಾಗಿದ್ದಾರೆ. ರಮ್ಯಾ ವಿರುದ್ಧ ಮನ ಬಂದಂತೆ ಪೋಸ್ಟ್ ಮಾಡಿದ್ದಂತ ಆರೋಪಿಗಳು ಇವರು. ಗೌರವಕ್ಕೆ ಧಕ್ಕೆಯಾಗುವಂತೆ ಪೋಸ್ಟ್ ಮಾಡಿದ್ದವರು ಈಗ ಅಂಧರಾಗಿದ್ದಾರೆ. ಹೊರಗಡೆ ಬರೋದಕ್ಕಾಗದೆ ವಿಲವಿಲ ಒದ್ದಾಡ್ತಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಹರೀಶ್ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಎಲ್ಲೋ ಕೂತು ಏನ್ ಬೇಕಾದ್ರೂ ಯಾರ ಬಗ್ಗೆನಾದ್ರೂ ಕಮೆಂಟ್ ಹಾಕೋದು ಇತ್ತೀಚೆಗೆ ಬಹಳ ಜೋರಾಗ್ಬಿಟ್ಟಿತ್ತು. ಆದ್ರೆ ಅದಕ್ಕೊಂದು ಬ್ರೇಕ್ ಬೀಳುತ್ತೆ ಅಂತಾನೆ ಅನ್ಸುತ್ತೆ ಈ ತರದ ಘಟನೆಗಳಿಂದ. ಏನ್ ಅಬ್ಬಬ್ಬ ಅರೆಸ್ಟ್ ಆದ್ವಾ ಹೋಗಿ ಆಚೆ ಬಂದ್ಬಿಡ್ತೀವಿ ಅಂತ ಅಂದ್ಕೊಂಡಿದ್ರೇನೋ, ಬಟ್ ಈಗ ಜಾಮೀನ್ ಸಿಗ್ತಾ ಇಲ್ಲ, ಒದ್ದಾಡ್ತಾ ಇದ್ದಾರೆ. ಹೇಗ್ ನಡೀತಾ ಇದೆ ಜಾಮೀನ್ಗೋಸ್ಕರ ಪ್ರಯತ್ನ? ಈ ಕೇಸ್ ಯಾವ ಹಂತದಲ್ಲಿದೆ ಈಗ?
ಶ್ವೇತಾ, ಖಂಡಿತವಾಗಿಯೂ ನೀವು ಹೇಳಿದಂತೆ ಒಂದಷ್ಟು ಕಮೆಂಟ್ಗಳಿಗೆ ಈಗ ಬ್ರೇಕ್ ಬೀಳ್ತಾ ಇದೆ ಅನ್ನುವಂಥದ್ದು ಖಂಡಿತ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ರಮ್ಯಾ ಮಾಡ್ತಾ ಇರುವಂತಹ ಪೋಸ್ಟ್ಗಳನ್ನ ಗಮನಿಸಿದ್ರೆ ನಮ್ಗೆ ಅರ್ಥ ಆಗತ್ತೆ. ಅಷ್ಟೊಂದು ಅಂದ್ರೆ ಮುಂಚೆ ಬರ್ತಾ ಇದ್ದಂತಹ ಬ್ಯಾಡ್ ಕಮೆಂಟ್ಸ್ ಏನಿತ್ತು ಅದು ಈಗ ಕಡಿಮೆ ಆಗಿದೆ ಅಂತ ಹೇಳ್ಬೋದು. ಇದಕ್ಕೆ ಕಾರಣ ಇದೀಗ ಬೆಂಗಳೂರಿನ Cybercrime ಪೊಲೀಸರು. ಯಾಕಂದ್ರೆ ಕಳೆದ ಜುಲೈನಲ್ಲಿ ಈ ರಮ್ಯಾ ರಮ್ಯಾ ವಿರುದ್ಧವಾಗಿ ಅಶ್ಲೀಲವಾಗಿ ಸುಮಾರು ಅಂದ್ರೆ ಅತಿ ಕೆಳಮಟ್ಟದ ಒಂದು ಪದಗಳನ್ನ ಬಳಸಿ ಏನು ಅವರ ಮೇಲೆ ಕಮೆಂಟ್ಗಳನ್ನ ಏನು ಮಾಡಿದ್ರು, ಅದರ ಸಂಬಂಧ ರಮ್ಯಾ ಕಾನೂನಿನ ಹೋರಾಟಕ್ಕೆ ಇಳಿದಿದ್ರು. ಒಂದು ಸೈ ಬೆಂಗಳೂರಿನ Cybercrime ಪೊಲೀಸರಿಗೆ ಒಂದು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ರು. ಯಾವಾಗ ರಮ್ಯಾ ಕಂಪ್ಲೇಂಟ್ ಮಾಡಿದ್ರು ಎಲ್ಲ ಆರೋಪಿಗಳ ಜಲ್ ಜನ್ಮವನ್ನ ಪೊಲೀಸರು ಜಾಲಾಡಿರುವಂಥದ್ದು. ಇಲ್ಲಿ ತನಕ ಸುಮಾರು ಹನ್ನೆರಡು ಮಂದಿ ಆರೋಪಿಗಳನ್ನ ಬೆಂಗಳೂರು ಸಿ ಸಿ ಬಿ ವಿಂಗ್ನ ಸೈಬರ್ ಪೊಲೀಸರು ಬಂಧನ ಮಾಡಿರುವಂಥದ್ದು. ಈಗಾಗಲೇ ಬಂಧನ ಮಾಡಿ ಆರೋಪಿಗಳು ಕೂಡ ತಾವು ಯಾವ ಕಾರಣಕ್ಕಾಗಿ ಕಮೆಂಟ್ ಮಾಡಿದ್ವಿ ಅನ್ನುವಂಥ ವಿಚಾರಗಳನ್ನು ಕೂಡ ಬಾಯಿ ಬಿಟ್ಟಿರುವಂಥದ್ದು. ಬಹುತೇಕವಾಗಿ ಎಲ್ಲ ಆರೋಪಿಗಳು ಕೂಡ ದರ್ಶನ್ ಅಭಿಮಾನಿಗಳೇ ಆಗಿರುವಂಥದ್ದು ಇಲ್ಲಿ ಪ್ರಮುಖವಾಗಿ. ಜೊತೆಗೆ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಈ ಒಂದು ದರ್ಶನ್ ಅಭಿಮಾನಿಗಳ ಒಂದಷ್ಟು ಈ ಕೆಳಮಟ್ಟದಲ್ಲಿ ಕಮೆಂಟ್ ಮಾಡುವಂಥದ್ದು ಅತಿ ಹೆಚ್ಚಾಗ್ತಾ ಇತ್ತು. ಈ ಈ ನಿಟ್ಟಿನಲ್ಲಿ ಬೆಂಗಳೂರು ಪೊಲೀಸರು ಇದನ್ನ ಗಂಭೀರವಾಗಿ ಪರಿಗಣಿಸಿದ್ರು. ಇಲ್ಲಿ ಪ್ರಮುಖವಾಗಿ ಏನಂತಂದ್ರೆ ಇಲ್ಲಿ ತನಕ ಆರೋಪಿಗಳು ಬಂಧನವಾಗಿ ಎರಡು ತಿಂಗಳು ಆಯಿತು, ಆದ್ರೂ ಕೂಡ ಇನ್ನೂ ಕೂಡ ಆರೋಪಿಗಳಿಗೆ ಜಾಮೀನು ಸಿಕ್ಕಿಲ್ಲ. ಅಂದ್ರೆ ಎಲ್ಲೋ ಒಂದ್ ಕಡೆ ದರ್ಶನ್ ಅಭಿಮಾನಿಗಳು ಮಾಡ್ತಾ ಇದ್ದಂತ ಒಂದಷ್ಟು ಕಿಡಿಗೇಡಿ ಕೆಲಸಗಳು ಏನಿತ್ತು, ಈ ಕಮೆಂಟ್ ಮಾಡುವಂಥದ್ದು, ಇದನ್ನ ಕೋರ್ಟ್ ಕೂಡ ಗಮನಿಸಿದ್ದಂಗೆ ಕಾಣಿಸ್ತಾ ಇದೆ. ಹೀಗಾಗಿ ಅವ್ರಿಗೆ ಇದುವರೆಗೂ ಕೂಡ ಅವರ ಕುಟುಂಬಸ್ಥರು ಎಷ್ಟೇ ಓಡಾಟ ಮಾಡಿದ್ರು ಎಲ್ಲ ಬಹುತೇಕವಾಗಿ ಹನ್ನೆರಡು ಮಂದಿ ಬಂಧನ ಆಗಿದ್ದಾರೆ.
Okay
ಅಷ್ಟು ಜನ ಎಲ್ಲ ಬಡ ಕುಟುಂಬದ ಮಕ್ಕಳು.
hmm hmm hmm
ಹೀಗಾಗಿ ಅವರಿಗೆ ಬೇಲ್ ತಗೊಳ್ಳೋದು ಕೂಡ ಒಂದು ದೊಡ್ಡ ವಿಚಾರವಾಗಿದೆ. ಇದುವರೆಗೂ ಹನ್ನೆರಡು ಜನಕ್ಕೆ ಬೇಲ್ ಸಿಕ್ಕಿಲ್ಲ. ಈಗಾಗಲೇ ಚಾರ್ಜ್ ಶೀಟ್ಗೂ ಕೂಡ ಸಿದ್ಧತೆಯನ್ನ ಮಾಡ್ಕೊಂಡಿರುವಂಥದ್ದು. ಯಾ ಈಗಾಗಲೇ ಏನು ಈ ಹನ್ನೆರಡು ಜನರ ಮೊಬೈಲ್ ಫೋನ್ಗಳನ್ನ ಎಫ್ ಎಸ್ ಎಲ್ಗೆ ಕಳಿಸ್ಕೊಳ್ಳಲಾಗಿದೆ. ಎಫ್ ಎಸ್ ಎಲ್ ರಿಪೋರ್ಟ್ ಬಂದ ಕೂಡಲೇ ಇವರ ಮೇಲೆ ಚಾರ್ಜ್ ಶೀಟ್ ಫೈಲ್ ಆಗುತ್ತೆ. ಬಹುತೇಕವಾಗಿ ಎಲ್ಲ ಆರೋಪಿಗಳಿಗೂ ಸಜೆ ಆಗುವಂತ ಎಲ್ಲ ಸಾಧ್ಯತೆಗಳು ಇರುವಂತದ್ದು.
okay
ಶ್ವೇತಾ.
thank you Harish.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.